ಹಾಯ್, ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು ಅರ್ಥಶಾಸ್ತ್ರ ವಿಭಾಗದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ ಸ್ನೇಹಿತರೆ. ಅದರಲ್ಲಿ ಬಹುಮುಖ್ಯವಾಗಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಟುಕೊಂಡು ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದೇ ರೀತಿಯಾದ ಮುಂದಿನ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ SM classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ವಿಶ್ವ ಬ್ಯಾಂಕುಗಳ ಕಾರ್ಯಗಳನ್ನು ಕುರಿತು ತಿಳಿಸಿ. ವಿಶ್ವದ ಆರ್ಥಿಕ ಪ್ರಗತಿಗೆ ಪೂರಕವಾಗಿರ್ತಕ್ಕಂಥ ಮಹತ್ವಪೂರ್ಣ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಅಂದರೆ ಅದೇ ವಿಶ್ವ ಬ್ಯಾಂಕು. ಬಡತನ ನಿವಾರಣೆ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ ಸೇವೆಗಳ ವಿಸ್ತರಣೆ ಮೊದಲಾದ ಅಂಶಗಳಲ್ಲಿ ವಿಶ್ವ ಬ್ಯಾಂಕು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು. ಇದನ್ನು 1944ರಲ್ಲಿ ಸ್ಥಾಪಿಸಲಾಗುತ್ತದೆ. ಒಂದು ಸಂಸ್ಥೆ ವಾರ್ಷಿಕವಾಗಿ ಅನೇಕ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಸಾಲ ಹಾಗೂ ಸಹಾಯಧನವನ್ನು ಒದಗಿಸುವಂಥದ್ದು. ಒಟ್ಟಾರೆಯಾಗಿ ಜಾಗತಿಕವಾಗಿ ಪ್ರತಿಯೊಂದು ದೇಶಕ್ಕೂ ಕೂಡ ಆರ್ಥಿಕವಾಗಿ ಮತ್ತು ಸಹಾಯಧನಗಳ ಮುಖಾಂತರ ಸಹಾಯವನ್ನು ನೀಡ್ತಕ್ಕಂಥ ಕಾರ್ಯ ಯಾವುದು ಮಾಡುತ್ತಪ್ಪ ಅಂದ್ರೆ ಈ ವಿಶ್ವ ಬ್ಯಾಂಕ್ ಮಾಡ್ತತಿ. ವಿಶ್ವ ಬ್ಯಾಂಕಿನ ಅಂಗಸಂಸ್ಥೆಗಳು. ವಿಶ್ವ ಬ್ಯಾಂಕಿನ ಅಂಗಸಂಸ್ಥೆಗಳು ಯಾವಪ್ಪ ಅಂದರೆ, ಒಂದು ಅಂತಾರಾಷ್ಟ್ರೀಯ ಪುನರ್ ನಿರ್ಮಾಣ ಮತ್ತು ಅಭಿವೃದ್ಧಿ ಬ್ಯಾಂಕ್, ಎರಡನೇದು ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಸ್ಥೆ. ಎರಡು ಒಟ್ಟಾಗಿ ವಿಶ್ವ ಬ್ಯಾಂಕಿನ ಗುಂಪನ್ನು ರಚಿಸುವಂಥ ಕಾರ್ಯವನ್ನು ಮಾಡ್ತವೆ. ವಿಶ್ವ ಬ್ಯಾಂಕಿನ ಯಾವುದೇ ಕಾರ್ಯಗಳು ನಡೀಬೇಕಾಗಿತ್ತಪ್ಪ ಅಂದ್ರೆ ಇವೆರಡೂ ಬ್ಯಾಂಕಿನ ಕಾರ್ಯಾಚರಣೆಗಳ ಮುಖಾಂತರ ವಿಶ್ವ ಬ್ಯಾಂಕಿನ ಕಾರ್ಯಗಳು ನಡೀತವೆ ಅಂತ ಹೇಳ್ಬೋದು. ಇನ್ನು ವಿಶ್ವ ಬ್ಯಾಂಕುಗಳ ಪ್ರಮುಖ ಕಾರ್ಯಗಳೇನು ಅನ್ನೋದನ್ನು ತಿಳ್ಕೊಬೇಕಾಗ್ತದೆ. ಮೊದಲನೇದಾಗಿ ಸಾಲ ನೀಡುವಂಥದ್ದು. ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಉದ್ದಕಾಲಿಕವಾಗಿ ಹಾಗೂ ಕಡಿಮೆ ಬಡ್ಡಿ ದರದ ಸಾಲಗಳನ್ನು ನೀಡಿ ಅವುಗಳಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಸಹಕಾರ ನೀಡ್ತದೆ. ಅಂದರೆ ಅಭಿವೃದ್ಧಿ ಹೊಂದಲಿಕ್ಕೆ ಹವಣಿಸ್ತಿರ್ತಕ್ಕಂಥ ರಾಷ್ಟ್ರಗಳಿಗೆ ದೀರ್ಘಕಾಲದ ಒಂದು ಸಾಲವನ್ನು ನೀಡ್ತದೆ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಇರ್ತಕ್ಕಂಥ ಸಾಲವನ್ನು ಅವರಿಗೆ ನೀಡಿ ಆ ರಾಷ್ಟ್ರಗಳು ಅಭಿವೃದ್ಧಿ ಹೊಂದಲಿಕ್ಕೆ ಮತ್ತು ಆ ರಾಷ್ಟ್ರದಲ್ಲಿ ಅವಶ್ಯಕವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲಿಕ್ಕೆ ವಿಶ್ವ ಬ್ಯಾಂಕುಗಳು ಸಹಾಯ ಮಾಡ್ತವೆ. ಎರಡನೇದಾಗಿ ಅನುದಾನ ಮತ್ತು ತಾಂತ್ರಿಕ ಸಹಾಯ. ಶಿಕ್ಷಣ, ಆರೋಗ್ಯ, ಶುದ್ಧ ನೀರು, ಪರಿಸರ ಸಂರಕ್ಷಣೆಯಂತಹ ಕ್ಷೇತ್ರಗಳಿಗೆ ಅನುದಾನ ಹಾಗೂ ತಾಂತ್ರಿಕ ಸಲಹೆಗಳನ್ನು ಒದಗಿಸ್ತದೆ.
ಹೆಂಗಂದ್ರೆ, ಯಾವುದೇ ಒಂದು ರಾಷ್ಟ್ರ ಅಭಿವೃದ್ಧಿ ಹೊಂದಬೇಕಾಗಿತ್ತಪ್ಪ ಅಂದ್ರೆ ಅಲ್ಲಿ ಅವಶ್ಯಕವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಯಾವಂದರೆ ಶಿಕ್ಷಣ, ಆರೋಗ್ಯ ಮತ್ತು ಶುದ್ಧ ನೀರು, ಪರಿಸರ ಸಂರಕ್ಷಣೆ ಅಂತ ಹೇಳ್ಬೋದು. ಈ ರೀತಿಯಾದ ಬಹುಮುಖ್ಯ ಕ್ಷೇತ್ರಗಳಿಗೆ ಅನುದಾನಗಳನ್ನು ನೀಡ್ತಕ್ಕಂಥ ಕಾರ್ಯ ಯಾವುದು ಮಾಡ್ತಪ್ಪ ಅಂದ್ರೆ ಈ ವಿಶ್ವ ಬ್ಯಾಂಕ್ ಮಾಡ್ತದೆ. ಇನ್ನು ತಾಂತ್ರಿಕ ಸಹಾಯ, ತಂತ್ರಜ್ಞಾನದ ಅರಿವಿರತಕ್ಕಂಥ ರಾಷ್ಟ್ರಗಳಿಗೆ ಹೊಸ ಹೊಸ ತಂತ್ರಜ್ಞಾನವನ್ನು ಒದಗಿಸುವಂಥ ಕಾರ್ಯ ಯಾವುದು ಮಾಡ್ತಪ್ಪ ಅಂದ್ರೆ ಈ ವಿಶ್ವ ಬ್ಯಾಂಕ್ ಮಾಡ್ತದೆ. ಇನ್ನು ಬಡತನ ನಿವಾರಣೆಗೆ ಸಹಕಾರ, ಬಡತನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ವಿವಿಧ ಯೋಜನೆಗಳಿಗೆ ಧನ ಸಹಾಯ ನೀಡುವಂಥದ್ದು. ಈಗ ನಮ್ಮ ಭಾರತ ದೇಶದಲ್ಲಿ ಬಡತನ ನಿವಾರಣೆಗಾಗಿ ಅನೇಕ ರೀತಿಯ ಯೋಜನೆಗಳನ್ನು ತಂದಿದ್ದಾರೆ. ಒಂದು PM Kisan ಯೋಜನೆ ಆಗಿರ್ಬೋದು, ಮತ್ತು ಇನ್ನೂ ಈ ರೀತಿಯಾದ ಅನೇಕ ಸರ್ಕಾರಿ ಯೋಜನೆಗಳು ಮೇಲಿಂದ ಮೇಲೆ ಬರ್ತಿರ್ತಾವೆ. ಅಂಥ ಯೋಜನೆಗಳಿಗೆ ಧನ ಸಹಾಯನ ನೀಡತಕ್ಕಂಥ ಕಾರ್ಯ ಯಾವುದು ಮಾಡ್ತಪ್ಪ ಅಂದ್ರೆ ಈ ವಿಶ್ವ ಬ್ಯಾಂಕ್ ಮಾಡ್ತದೆ. ಇನ್ನು ಶಾಸಕೀಯ ಮತ್ತು ಆರ್ಥಿಕ ಸುಧಾರಣೆಗೆ ಪ್ರೋತ್ಸಾಹ, ಉತ್ತಮ ಆಡಳಿತ ವ್ಯವಸ್ಥೆ, ಲೆಕ್ಕಪತ್ರದ ಪಾರದರ್ಶಕತೆ ಮತ್ತು ನೀತಿ ರಚನೆಗೆ ಮಾರ್ಗದರ್ಶನ ನೀಡುವಂಥ ಕಾರ್ಯ ಮಾಡ್ತದೆ. ಅಂದರೆ ಆರ್ಥಿಕ ಸುಧಾರಣೆ ಆಗಬೇಕಪ್ಪ ಅಂದ್ರೆ ಆ ಒಂದು ದೇಶದಲ್ಲಿ ಉತ್ತಮ ಆಡಳಿತ ವ್ಯವಸ್ಥೆ ಅತ್ಯವಶ್ಯಕವಾಗಿರುವಂಥದ್ದು. ಮತ್ತು ಆ ದೇಶದ ಖರ್ಚು ವೆಚ್ಚಗಳ ಲೆಕ್ಕಪತ್ರದ ಒಂದು ರಚನೆ ಕೂಡ ಅವಶ್ಯಕವಾಗಿರ್ತಂಥದ್ದು. ಅಂತಹ ರಚನೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡುವಂಥ ಕಾರ್ಯ ಯಾವುದು ಮಾಡ್ತಪ್ಪ ಅಂದ್ರೆ ವಿಶ್ವ ಬ್ಯಾಂಕ್ ಮಾಡ್ತದೆ. ಇನ್ನು ಆರ್ಥಿಕ ಸಂಶೋಧನೆ ಮತ್ತು ವರದಿಗಳು, ಜಾಗತಿಕ ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ಸಂಶೋಧನೆ ನಡೆಸಿ ದೇಶಗಳಿಗೆ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಕಾರ್ಯ ಮಾಡ್ತದೆ. ಜಾಗತಿಕ ಅಂದರೆ ಇಡೀ ನಮ್ಮ ಪ್ರಪಂಚದ ಆರ್ಥಿಕ ಸ್ಥಿತಿಗತಿಯನ್ನು ಸಂಶೋಧನೆ ಮಾಡಿ ಅವುಗಳನ್ನು ಕುರಿತು ಅಭ್ಯಸಿಸಿ ದತ್ತಾಂಶಗಳನ್ನು ಸಂಗ್ರಹಿಸಿ ಎಲ್ಲ ದೇಶಗಳಿಗೆ ಮಾಹಿತಿಯನ್ನು ಒದಗಿಸುವಂಥ ಕಾರ್ಯ ವಿಶ್ವಸಂಸ್ಥೆ ಮಾಡ್ತೈತಿ. ಇನ್ನು ಅಂತಾರಾಷ್ಟ್ರೀಯ ಸಹಕಾರ, ಬಡ ಮತ್ತು ಶ್ರೀಮಂತ ರಾಷ್ಟ್ರಗಳ ನಡುವೆ ಸಹಕಾರ, ಜ್ಞಾನ ಹಂಚಿಕೆ ಹಾಗೂ ನವೀನ ಯೋಜನೆಗಳ ನಿರ್ಮಾಣಕ್ಕೆ ಒಂದು ಪ್ಲಾಟ್ಫಾರ್ಮನ್ನು ಒದಗಿಸುವಂಥದ್ದು. ಅಂದರೆ ಒಂದು ಕೆಲವು ರಾಷ್ಟ್ರಗಳು ಬಡತನ ರಾಷ್ಟ್ರಗಳಾಗಿರ್ತವೆ, ಕೆಲವು ರಾಷ್ಟ್ರಗಳು ಶ್ರೀಮಂತ ರಾಷ್ಟ್ರಗಳಾಗಿರ್ತವೆ. ಅವುಗಳ ನಡುವೆ ಒಂದು ಸಹಕಾರ ಮನೋಭಾವನೆಯನ್ನು ಮೂಡಿಸ್ತಕ್ಕಂಥ ಕಾರ್ಯ ಮಾಡ್ತೈತಿ. ಮತ್ತು ಜ್ಞಾನ ಹಂಚಿಕೆ ಹಾಗೂ ನವೀನ ಯೋಜನೆಗಳ ನಿರ್ಮಾಣಕ್ಕೆ ಒಂದು ಕ್ಷೇತ್ರವನ್ನು ಒದಗಿಸುವಂಥದ್ದು. ಅಂದ್ರೆ ಅಲ್ಲಿರ್ತಕ್ಕಂಥ ತಂತ್ರಜ್ಞಾನಗಳನ್ನು ಮತ್ತೊಂದು ದೇಶಕ್ಕೆ ತಿಳಿಸ್ಕೊಡುವಂಥದ್ದು, ಅಲ್ಲಿರ್ತಕ್ಕಂಥ ತಂತ್ರಜ್ಞಾನ ನವೀನ ಹೊಸ ಹೊಸ ಯೋಜನೆಗಳನ್ನು ಮತ್ತೊಂದು ದೇಶದಲ್ಲಿ ಪ್ರಯೋಗ ಮಾಡುವಂಥದ್ದು, ಈ ರೀತಿಯಾದ ಕಾರ್ಯಗಳನ್ನು ಒಂದು ವಿಶ್ವಸಂಸ್ಥೆ ವಿಶ್ವ ಬ್ಯಾಂಕು ಮಾಡುವಂಥದ್ದು. ಇನ್ನು ವಿಶ್ವ ಬ್ಯಾಂಕ್ ಇದು ಕೇವಲ ಹಣಕಾಸು ನೀಡುವ ಸಂಸ್ಥೆಯಾಗಿ ಇಲ್ಲ, ಬದಲಾಗಿ ಅದು ಅಭಿವೃದ್ಧಿಗೆ ದಾರಿ ತೋರಿಸುವಂಥ ಒಂದು ಪ್ರೇರಕ ಶಕ್ತಿಯಾಗಿರುವಂಥದ್ದು. ಬಡತನ ನಿವಾರಣೆ, ಸಮಾನ ಅಭಿವೃದ್ಧಿ ಹಾಗೂ ಶಾಶ್ವತ ಆರ್ಥಿಕ ಸ್ಥಿರತೆಗೆ ಇವು ನೀಡುವಂಥ ಕೊಡುಗೆಗಳು ಅಪಾರವಾಗಿರುವಂಥದ್ದು. ವಿಶ್ವದ ಹಿತಕ್ಕಾಗಿ ವಿಶ್ವ ಬ್ಯಾಂಕುಗಳ ಕೆಲಸ ಅನಿವಾರ್ಯ ಮತ್ತು ಅಮೂಲ್ಯವಾಗಿದೆ. ಇದು ಕೇವಲ ಹಣವನ್ನು ನೀಡುವುದು ಅಷ್ಟೇ ಅಲ್ಲ, ಒಂದು ರಾಷ್ಟ್ರ ಮುಂದುವರಿಬೇಕಾಗಿತ್ತಪ್ಪ ಅಂದ್ರೆ ಅದಕ್ಕೆ ಬೇಕಾಗಿರ್ತ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಮತ್ತು ಅವಶ್ಯಕ ತಂತ್ರಜ್ಞಾನ ಆಗಿರ್ಬೋದು, ಅವಶ್ಯಕ ಜ್ಞಾನವನ್ನು ಒದಗಿಸುವಂಥ ಕಾರ್ಯ ವಿಶ್ವ ಬ್ಯಾಂಕ್ ಮಾಡ್ತದೆ. ಇದು ಕೇವಲ ಹಣಕಾಸಿನ ವ್ಯವಹಾರಗಳನ್ನು ಅಷ್ಟೇ ಮಾಡದೆ ಇಡೀ ವಿಶ್ವದ ಹಿತಕರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಬಯಸುವಂಥ ಸಂಸ್ಥೆ ಯಾವುದಪ್ಪ ಅಂದ್ರೆ ಒಂದು ವಿಶ್ವ ಬ್ಯಾಂಕ್ ಎಂದು ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ಯಾವುದಪ್ಪ ಅಂದ್ರೆ ಲಿಯಾಂಟಿಪ್ ಅವರ ವಿರೋಧಾಭಾಸದ ಕುರಿತು ತಿಳಿಸಿ. ಲಿಯಾಂಟಿಪ್ ಅವರ ವಿರೋಧಾಭಾಸ ಎಂಬುದು ಅಂತಾರಾಷ್ಟ್ರೀಯ ವ್ಯಾಪಾರ ಕ್ಷೇತ್ರದಲ್ಲಿ ಬಹು ಪ್ರಸಿದ್ಧವಾದ ಒಂದು ಆರ್ಥಿಕ ತತ್ವವಾಗಿದೆ. ಇದನ್ನು ಲಿಯಾಂಟಿಪ್ ಪ್ಯಾರಾಡಾಕ್ಸ್, ಲಿಯಾಂಟಿಪ್ ಅವರ ವಿರೋಧಾಭಾಸ ಎಂದು ಕರೆಯುವಂಥದ್ದು. ಲಿಯಾಂಟಿಪ್ ಅವರ ವಿರೋಧಾಭಾಸ ವಿವರವಾಗಿ ತಿಳ್ಕೊಳ್ಬೇಕಪ್ಪ ಅಂದ್ರೆ ಇದು 1940ರ ದಶಕದಲ್ಲಿ ಆರ್ಥಿಕ ತಜ್ಞರಾದ ವ್ಯಾಸಿಲಿ ಲಿಯಾಂಟಿಪ್ ಅವರು ಅಮೆರಿಕದ ಆರ್ಥಿಕ ರಚನೆಯ ಬಗ್ಗೆ ಸಂಶೋಧನೆಯನ್ನು ನಡೆಸ್ತಾರೆ. ಅವರ ಅಧ್ಯಯನವು ಆರ್ಥಿಕ ತತ್ವಗಳ ಮೇಲೆ ಹೊಸ ಪ್ರಶ್ನೆಗಳನ್ನು ಎಬ್ಬಿಸ್ತದೆ ಮತ್ತು ಅದು ಹೆಕ್ಷರ್ ಒಹ್ಲಿನ್ ಸಿದ್ಧಾಂತದ ವಿರುದ್ಧ ಫಲಿತಾಂಶವನ್ನು ತೋರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಇನ್ನು ಈ ಸಿದ್ಧಾಂತದ ಪ್ರಕಾರ ಒಂದು ದೇಶವು ತನ್ನಲ್ಲಿ ಹೆಚ್ಚು ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆಧಾರಿತ ಸರಕುಗಳನ್ನು ರಫ್ತು ಮಾಡುವಂಥದ್ದು. ಇನ್ನು ಉದಾಹರಣೆಗೆ ಕಾರ್ಮಿಕ ಶಕ್ತಿ ಹೆಚ್ಚಿರುವ ದೇಶ ಶ್ರಮ ಆಧಾರಿತ ಸರಕುಗಳನ್ನು ರಫ್ತು ಮಾಡುತ್ತದೆ. ಬಂಡವಾಳ ಹೆಚ್ಚಿರುವ ದೇಶ ಬಂಡವಾಳ ಆಧಾರಿತ ಸರಕುಗಳನ್ನು ರಫ್ತು ಮಾಡ್ತದೆ. ಯಾವ ಸಂಪನ್ಮೂಲ ಅವರಲ್ಲಿ ಹೆಚ್ಚಾಗಿರ್ತದೋ ಆ ಸಂಪನ್ಮೂಲಗಳ ಆಧಾರಿತ ರಫ್ತನ್ನು ಆ ದೇಶಗಳು ಹೆಚ್ಚು ಮಾಡುವಂಥದ್ದು. ಇನ್ನು ಲಿಯಾಂಟಿಪ್ ಅವರ ಸಂಶೋಧನೆ 1953ರಲ್ಲಿ ಲಿಯಾಂಟಿಪ್ ಅವರು ಅಮೆರಿಕದ ಆರ್ಥಿಕ ರಫ್ತು ಮತ್ತು ಆಮದು ಮಾದರಿಗಳನ್ನು ವಿಶ್ಲೇಷಣೆ ಮಾಡ್ತಾರೆ. ಅಮೆರಿಕ ಬಂಡವಾಳ ಆಧಾರಿತ ದೇಶವಾಗಿದ್ದರೂ ಕೂಡ ಅವರು ಕಂಡು ಹಿಡಿದಿದ್ದೇನಪ್ಪ ಅಂತಂದರೆ ಅಮೆರಿಕ ಶ್ರಮ ಆಧಾರಿತ ಸರಕುಗಳನ್ನು ರಫ್ತು ಮಾಡುತ್ತಿದ್ದು, ಆದರೆ ಬಂಡವಾಳ ಆಧಾರಿತ ಸರಕುಗಳನ್ನು ಆಮದು ಮಾಡಿಕೊಳ್ತಿತ್ತು. ಈ ರೀತಿಯಾಗಿ ಒಂದು ಅಮೆರಿಕದಲ್ಲಿರ್ತಕ್ಕಂಥ ವ್ಯಾಪಾರ ಸಂಬಂಧವನ್ನು ಲಿಯಾಂಟಿಪ್ ಅವರು ಅಭ್ಯಸಿಸ್ತಾರೆ. ಇನ್ನು ಇದು ಹೆಕ್ಷರ್ ಆಯ್ಲಿನ್ ಸಿದ್ಧಾಂತಕ್ಕೆ ವಿರೋಧವಾಗಿರ್ತದೆ. ಇಂತಹ ಅಪ್ರತೀಕ್ಷಿತ ಫಲಿತಾಂಶವನ್ನು ಲಿಯೋಂಟಿಕ್ ಪ್ಯಾರಾಡಾಕ್ಸ್ ಅಂದರೆ ಲಿಯೋಂಟಿಪ್ ಅವರ ವಿರೋಧಾಭಾಸದಲ್ಲಿ ಕಲಿಯಬಹುದು ಸ್ನೇಹಿತರೆ. ಇನ್ನು ಲಿಯಾಂಟಿಪ್ ವಿರೋಧಾಭಾಸದ ಪರಿಣಾಮಗಳು ಅಂತಾರಾಷ್ಟ್ರೀಯ ವ್ಯಾಪಾರದ ತತ್ವಗಳನ್ನು ಪುನರ್ ವಿಶ್ಲೇಷಣೆ ಮಾಡಲು ಪ್ರೇರಣೆ ನೀಡುತ್ತದೆ. ಸರಳವಾದ ಸಂಪನ್ಮೂಲ ಆಧಾರಿತ ತತ್ವಗಳ ಪೂರಕವಾಗಿ ತಂತ್ರಜ್ಞಾನ, ಉದ್ಯೋಗದ ಗುಣಮಟ್ಟ, ಉತ್ಪಾದನಾ ನೈಪುಣ್ಯತೆ ಮೊದಲಾದ ಅಂಶಗಳ ಪ್ರಭಾವವನ್ನು ಪರಿಗಣಿಸುವ ಅಗತ್ಯವಿದೆ ಎಂದು ಇವರು ಲಿಯೋಂಟಿಪ್ ಅವರು ತಿಳಿಸ್ತಾರೆ.
ಇನ್ನು ವ್ಯಾಪಾರದಲ್ಲಿ ತಜ್ಞತೆ ಮತ್ತು ತಂತ್ರಜ್ಞಾನ ಮಟ್ಟದ ತೀಕ್ಷ್ಣವಾಗಿ ಪ್ರಭಾವ ಬೀರುವಂಥದ್ದು ಎಂಬುದು ಸ್ವೀಕೃತವಾಗಿದೆ ಎಂದು ಲಿಯೋಂಟಿಫ್ ಅವರು ತಿಳಿಸ್ತಾರೆ. ಲಿಯಾಂಟಿಫ್ ಅವರ ವಿರೋಧಾಭಾಸವು ಅಂತಾರಾಷ್ಟ್ರೀಯ ವ್ಯಾಪಾರದ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ತತ್ವವಾಗಿರುವಂಥದ್ದು. ಇದು ಹಳೆಯ ಆರ್ಥಿಕ ತತ್ವಗಳಿಗೆ ಪ್ರಶ್ನೆ ಎಬ್ಬಿಸಿ ಹೊಸ ಸಂಶೋಧನೆಗೆ ದಾರಿ ತೋರುತ್ತದೆ. ಇನ್ನು ಆರ್ಥಿಕತೆಯ ಪ್ರಪಂಚದಲ್ಲಿ ಎಲ್ಲವೂ ನಿಖರವಾದ ನಿಯಮಗಳಿಗೆ ಒಳಪಟ್ಟಿಲ್ಲ ಎಂಬುದನ್ನು ಇವರ ವಿರೋಧಾಭಾಸವು ಸಾಬೀತುಪಡಿಸಿದೆ. ಮುಂದಿನ ಪ್ರಶ್ನೆ, ವಿದೇಶಿ ವಿನಿಮಯ ಮಾರುಕಟ್ಟೆಯ ಕಾರ್ಯಗಳನ್ನು ಕುರಿತು ತಿಳಿಸಿ. ವಿದೇಶಿ ವಿನಿಮಯ ಮಾರುಕಟ್ಟೆಯ ಕಾರ್ಯಗಳು ಯಾವಪ್ಪ ಅಂತಂದರೆ, ವಿದೇಶಿ ವಿನಿಮಯ ಮಾರುಕಟ್ಟೆ ಅಂದರೆ ಏನು ತಿಳ್ಕೊಬೇಕಾಗ್ತದೆ ಮೊದಲು. ಒಂದು ದೇಶದ ಕರೆನ್ಸಿಯನ್ನು ಇನ್ನೊಂದು ದೇಶದ ಕರೆನ್ಸಿಗೆ ವಿನಿಮಯ ಮಾಡುವ ಮಾರುಕಟ್ಟೆಯನ್ನು, ಈ ಮಾರುಕಟ್ಟೆಯಲ್ಲಿ ವಿವಿಧ ದೇಶಗಳ ಕರೆನ್ಸಿಗಳು ಪರಸ್ಪರ ವಿನಿಮಯವಾಗುತ್ತವೆ ಎಂದು ತಿಳಿಬೋದು. ವ್ಯಾಪಾರ, ಪ್ರವಾಸ, ಹೂಡಿಕೆ, ಸಾಲ, ಸಹಾಯ, ನಿರ್ವಹಣೆ ಮೊದಲಾದ ಅಂತಾರಾಷ್ಟ್ರೀಯ ವ್ಯವಹಾರಗಳಿಗೆ ಈ ಮಾರುಕಟ್ಟೆಯು ಅತ್ಯಂತ ಅವಶ್ಯಕವಾಗಿದೆ. ಪ್ರಮುಖ ಕಾರ್ಯಗಳು: ಕರೆನ್ಸಿಯ ವಿನಿಮಯ ಸೌಲಭ್ಯ. ವಿದೇಶಿ ಮಾರುಕಟ್ಟೆಯ ಪ್ರಮುಖ ಕಾರ್ಯವೇನಪ್ಪ ಅಂದರೆ, ಒಂದು ಕರೆನ್ಸಿಯನ್ನು ಇನ್ನೊಂದಕ್ಕೆ ವಿನಿಮಯ ಮಾಡುವಂಥ ಒಂದು ವ್ಯವಸ್ಥೆ. ಉದಾಹರಣೆಗೆ, ಭಾರತದಿಂದ ಅಮೆರಿಕಾಗೆ ಸರಕನ್ನು ರಫ್ತು ಮಾಡಿದ ವ್ಯಾಪಾರಿಗೊಬ್ಬರು ಡಾಲರ್ನಲ್ಲಿ ಪಾವತಿಯನ್ನು ಸ್ವೀಕರಿಸ್ತಾರೆ. ಅದನ್ನು ರೂಪಾಯಿಗೆ ಪರಿವರ್ತಿಸಿಕೊಳ್ಳಬೇಕಾಗಿತ್ತಪ್ಪ ಅಂದ್ರೆ ಈ ಕಾರ್ಯ ಅಂದರೆ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ನಡೆಯುವಂಥದ್ದು. ನಾವು ಅಮೇರಿಕದ ಡಾಲರ್ಗೆ ನಮ್ಮ ಹಣವನ್ನು ಬದಲಾಯಿಸ್ಕೊಳ್ಬೇಕಿತ್ತಪ್ಪ ಅಂದ್ರೆ ಈ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ನಾವು ಕಾರ್ಯ ಕೈಗೊಳ್ಳಬೇಕಾಗ್ತದೆ. ಇನ್ನು ಹೆಜಿಂಗ್ ಸೌಲಭ್ಯ, ವಿನಿಮಯ ದರದಲ್ಲಿ ಆಗಬಹುದಾದ ಬದಲಾವಣೆಗಳಿಂದ ರಕ್ಷಣೆ ನೀಡುವುದನ್ನು ಹೆಜಿಂಗ್ ಎಂದು ಕರೀತಾರೆ. ವ್ಯಾಪಾರಿಗಳು ಅಥವಾ ಹೂಡಿಕೆದಾರರು ಭವಿಷ್ಯದ ಕರೆನ್ಸಿ ಅಪಾಯಗಳಿಂದ ತಪ್ಪಿಸಿಕೊಳ್ಳಲು ಮುಂದಾಗುವ ವೇಳೆ ಈ ಮಾರುಕಟ್ಟೆ ಸುರಕ್ಷಾ ವ್ಯವಸ್ಥೆಯನ್ನು ಒದಗಿಸಿಕೊಡುವಂಥದ್ದು. ವಿನಿಮಯ ದರದ ನಿರ್ಧಾರ, ವಿದೇಶಿ ಮಾರುಕಟ್ಟೆಯ ಮೂಲಕ ಬೇಡಿಕೆ ಮತ್ತು ಪೂರೈಕೆಯ ಆಧಾರದಲ್ಲಿ ಕರೆನ್ಸಿಗಳ ವಿನಿಮಯ ದರ ನಿರ್ಧರಿಸಲಾಗ್ತದೆ. ಈ ದರಗಳು ದಿನದಿಂದ ದಿನಕ್ಕೆ ಬದಲಾಗುತ್ತಾ ಹೋಗುವಂಥದ್ದು. ಇನ್ನು ಅಂತಾರಾಷ್ಟ್ರೀಯ ಹಣ ವರ್ಗಾವಣೆ ಅಥವಾ ಪಾವತಿ ವ್ಯವಸ್ಥೆ, ವಿದೇಶಿ ಮಾರುಕಟ್ಟೆಯ ಮೂಲಕ ವಿದೇಶಗಳಿಗೆ ಹಣ ಕಳುಹಿಸುವುದು, ಸ್ವೀಕರಿಸುವುದು ಸುಲಭಗೊಳ್ಳುವಂಥದ್ದು. ಇದು ವಿದೇಶಿ ವ್ಯಾಪಾರ ಹಾಗೂ ಹೂಡಿಕೆಗೆ ನೆರವಾಗಿರುತ್ತದೆ.
ಅಂತಾರಾಷ್ಟ್ರೀಯ ಹೂಡಿಕೆಗಳಿಗೆ ನೆರವು. ವಿದೇಶಿ ಮಾರುಕಟ್ಟೆಯ ಮೂಲಕ ದೇಶಗಳು ಹೂಡಿಕೆದಾರರು ಯಾವ ದೇಶದಲ್ಲಿ ಹಣ ಹೂಡಿಕೆ ಮಾಡಲು ಸಾಧ್ಯವಾಗುತ್ತದೆ. ಇದರಿಂದ ಆರ್ಥಿಕ ಬೆಳವಣಿಗೆಗೆ ಉತ್ತೇಜನ ಸಿಗುವಂಥದ್ದು. ಅಂದರೆ ಒಂದು ದೇಶ ಮತ್ತೊಂದು ದೇಶದಲ್ಲಿ ಹೂಡಿಕೆ ಮಾಡಲಿಕ್ಕೆ ಈ ವಿದೇಶಿ ಮಾರುಕಟ್ಟೆಯಿಂದ ಸಹಾಯವಾಗ್ತದಲ್ಲ, ಅದರಿಂದ ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜನಗೊಳಿಸಲು ಕೂಡ ಸಾಧ್ಯವಾಗ್ತದೆ. ಇನ್ನು ಆರ್ಬಿಟ್ರಾಜ್ ಅರ್ಥಾತ್ ಒಂದೇ ಕರೆನ್ಸಿಯನ್ನು ವಿಭಿನ್ನ ಮಾರುಕಟ್ಟೆಗಳಲ್ಲಿ ಖರೀದಿ ಮತ್ತು ಮಾರಾಟ ಮಾಡುವ ಮೂಲಕ ಲಾಭ ಗಳಿಸುವಂಥ ಒಂದು ಪ್ರಕ್ರಿಯೆಯಾಗಿದೆ. ಇದು ಮಾರುಕಟ್ಟೆಯ ಸ್ಥಿರತೆಯನ್ನು ಉತ್ತೇಜಿಸುತ್ತದೆ. ಉಪಸಂಹಾರ: ವಿದೇಶಿ ವಿನಿಮಯ ಮಾರುಕಟ್ಟೆ ಜಾಗತಿಕ ಆರ್ಥಿಕತೆಯ ಗುರುತಂತ್ರವಾಗಿರುವಂಥದ್ದು. ಇದು ದೇಶಗಳ ನಡುವೆ ಹಣದ ವ್ಯಾಪಾರ, ಹೂಡಿಕೆ ಮತ್ತು ಆರ್ಥಿಕ ಸಂಬಂಧವನ್ನು ಸುಗಮಗೊಳಿಸ್ತದೆ. ಇಂದಿನ ಜಾಗತೀಕರಣದ ಯುಗದಲ್ಲಿ ಈ ಮಾರುಕಟ್ಟೆಯ ಪಾತ್ರ ದಿನೇ ದಿನೇ ಹೆಚ್ಚುತ್ತಿರುವಂಥದ್ದು. ನೋಡಿ ಸ್ನೇಹಿತರೆ, ಈಗ ಇನ್ನೂ ಅನೇಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ಒಂದು ಅರ್ಥಶಾಸ್ತ್ರ ವಿಷಯಕ್ಕೆ, ಅದರಲ್ಲೂ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನೂ ಬಹು ಪ್ರಶ್ನೆಗಳು ಇದ್ದಾವೆ. ಅವುಗಳನ್ನು ಸಂಪೂರ್ಣವಾಗಿ ನೀವು ನೋಡಬೇಕಾಗಿತ್ತಪ್ಪ ಅಂದ್ರೆ ನಮ್ಮ SM classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಪ್ಪ ಅಂದ್ರೆ ಈ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾವು ವಿಡಿಯೋನ ನೀವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆದಷ್ಟು ಶೀಘ್ರದಲ್ಲಿ ನೀವು ಆ ವಿಡಿಯೋನ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ನಮಸ್ಕಾರಗಳು.